ಇಷ್ಟೊತ್ತಾಯ್ತು, ಇನ್ನೂ ಬರ್ಲಿಲ್ವಲ್ಲ?
ಯಾರು ಅದು ವಿಸಿಲ್ ಹಾಕಿದ್ದು?
ಆ ನಾನೇಯ ಫಿಗರ್ ನೋಡಕ್ ಸಂದಾಗದೆ ಅನ್ನಿಸ್ತು, ಅದಕ್ಕೆ ವಿಜಿಲ್ ಹೊಡೆದೆ. ಅದ್ರಾಗ ತಪ್ಪೇನದೆ?
ತಪ್ಪೇನು ಅಂತ ಬೇರೆ ಕೇಳ್ತೀಯಾ? ಎಷ್ಟು ಎಷ್ಟು ಧೈರ್ಯ ನಿನ್ಗೆ?
ಧೈರ್ಯಕ್ಕೇನು ಕೆ ಜಿ ಕೆ ಜಿ ಗಟ್ಲೆ ಅದೇ. ನಿಮಗೂ ಬೇಕಾದ್ರೆ ಹೇಳಿ ಹಸಿ ಕೊಡ್ತೀನಿ. ನಿಮ್ಮ ಹತ್ರನೂ ಹಸಿ ಧೈರ್ಯ ಸಂದಾಗೆ ಅದೇ ಬಿಡಿ.
ಏನೋ ಏನೇನೋ ಮಾತಾಡ್ಕೋತಿದ್ಯಲ್ಲ?
ಅದು ಏನಿಲ್ಲ ಏನಿಲ್ಲ ಬಿಡಿ.
ಅಲ್ಲ, ಈಗ ದಾರಿಲಿ ಹೋಗೋ ಬರೋ ಹೆಣ್ಮಕ್ಳನ್ನ ರೇಗ್ಸೋದೇನಾ ನಿನ್ ಕೆಲ್ಸ?
ಅಯ್ಯ, ಈ ರೇಗ್ಸೋದು ಪಾಕ್ಸೋದು ಎಲ್ಲ ನಮಗೆ ಗೊತ್ತಿಲ್ಲ. ನಿಮ್ಮನ್ನು ಕಂಡೇಟ್ಗೆ ನೀವು ನನ್ನೋರು ಅಂತ ನಾನು ಫಿಕ್ಸಾಗಿ ಆಗದೆ. ಅದೇನಾನ ಆಗಲಿ, ನಾನು ನಿಮ್ಮನ್ನೇ ಮದುವೆ ಆಗೋದು, ನೀವು ಅದಕ್ಕೆ ಒಪ್ಕೋಬೇಕು.
ಏನು, ನಾನು ನಿನ್ನನ್ನ ಒಪ್ಕೊಳ್ಳೋದ? ಸಾಧ್ಯನೇ ಇಲ್ಲ. ನನಗೆ ನನ್ನ ಹುಡುಗ ಹೀಗಿರ್ಬೇಕು ಹಾಗಿರ್ಬೇಕು ಅಂತ ಏನೇನೋ ಆಸೆ ಇದೆ. ತಮಗೆ ಟೈಮೇ ಇಲ್ವಲ್ಲ? ಟೈಮ್ ಇಲ್ಲದೆ ಇರೋ ಹುಡುಗನ ನಾನು ಲವ್ ಮಾಡಲ್ಲ.
ಅಲ್ಲ ಬೇಡ ಅನ್ನೋಕೆ ಏನಮ್ಮಿ ಕಮ್ಮಿ ಆಗದೆ? ನಂಗೆ ಹೈಟ್ ಇಲ್ವೇ, ವೆಯ್ಟ್ ಇಲ್ವೇ, ಕಲರ್ ಇಲ್ವೇ? ಆ ನೋಡಿ ಬೇಕ್ರೆ ಒರಿಜಿನಲ್ ಕಲರು.
ನಿಮ್ಮ ಕಲರ್ ತಗೊಂಡು ನಾನೇನ್ರಿ ಮಾಡಲಿ?
ಕಲರ್ ತಗೊಂಡು ಒಂದು ಕಿತ್ತ ಕಂಡ್ಬಿಟ್ಟು ನೋಡ್ರಿ, ನಂಗೇನು ಕಮ್ಮಿ ಆಗದೆ ಹೇಳಿ. ನೋಡಿ, ನಿಮಗೆ ನಾನು ಅಡುಗೆ ಮಾಡ್ಕೊಡ್ತೀನಿ, ತಲೆ ಬಾಚ್ತೀನಿ, ಹಣೆಗಿಡ್ತೀನಿ, ಸ್ನಾನ
ಹಾಂ,
ಮಾಡ್ಸಕ್ಕಿಲ್ಲ. ಮಾಡ್ಕೊಂಡು ಬಂದ ಮ್ಯಾಗೆ ನಿಮಗೆ ಟವಲ್ ಕೊಡ್ತೀನಿ, ಜೆಂಟ್ಲ್ ಮ್ಯಾನ್.
ನನ್ನ ಕೈಕಾಲು ನೆಟ್ಟಗಿದೆ, ತಾನೇ ಮಾಡ್ಕೋತೀನಿ.
ರೀ, ನೀವು ಹೇಳ್ದಂಗೆ ಕೇಳ್ತೀನಿ ಕಣ್ರಿ, ನೀವು ಹೇಳಿದ್ಕೆಲ್ಲ ಹೂ ಅಂತೀನಿ.
ನಾನು ಹೇಳಿದ್ದೆಲ್ಲ ಮಾಡ್ತೀರಾ?
ಓ,
ನಾನು ಹುಟ್ಟಿದ ಡೇಟ್ ಕಂಡುಹಿಡೀರಿ ಅಂದರೆ ಆಗಲಿಲ್ಲ ನಿಮಗೆ, ಹೇಳಿದ್ದೆಲ್ಲ ಮಾಡ್ತೀರಾ?
ಅಯ್ಯೋ, ಅದು ಒಸಿ ಮನ್ಯಾಗ ಸಾನೆ ಕೆಲಸ ಇತ್ತು. ಬೇಕಿದ್ರೆ ಇವತ್ತೇ ಹೋಗಿ ಕಂಡಿಡ್ಕೊಂಡ್ ಬಂದ್ಬಿಡ್ತೀನಿ.
ನಡೀರಿ ಹಾಗಾದ್ರೆ, ಇವಾಗಲೇ ಹೋಗೋಣ.
ಈಗಲೇ ಹೋಗೋದು ಅಂದರೆ ಹೆಂಗಾಯ್ತದೆ? ಒಸಿ ಲವ್ ಮಾಡಬೇಕು, ಕೈ ಕೈ ಹಿಡ್ಕೊಂಡು ಆಮ್ಯಾಗ ಇಬ್ರು ಒಟ್ಟಿಗೆ ಹೋಗ್ಬೇಕು.
ಆಮೇಲೆ ಗಿಮೇಲೆ ಅಂದರೆ ಆಗಲ್ಲ, ನಾನು ಯಾರೋ ನೀವು ಯಾರೋ, ಹೋಗ್ರಿ. ಬಿಡ್ರಿ.
ಬಿಡಲ್ಲ ರೀ.
ಈಗೇನು ಬಿಡ್ತೀರೋ ಇಲ್ವೋ?
ಈಗ ನಾನು ಬಿಡಲ್ಲ.
ಏ, ಯಾರ ನೀನು ಪರ್ಕಿ?
Gowri Shankara.